ಸರ್, ದ್ವೇಷದ ಭಾಷಣಗಳ ಬಗ್ಗೆ ಕ್ರಮ ತಗೊಳ್ತಾ ಇಲ್ಲ ಅಂತೇಳಿ ಆರೋಪ ಸರ್ ನಿಮ್ಮ ಸರ್ಕಾರದ ಮೇಲೆ.
ಜೋಶಿ
ನಾವು ಈಗ ಅದೆಲ್ಲವನ್ನು ಕೂಡ ರಿವ್ಯೂ ಮಾಡ್ತಾ ಇದ್ದೇವೆ. ಅದಕ್ಕೆ ಕಾನೂನುಗಳು ಮಾಡಬೇಕು, ಆ್ಯಕ್ಟ್ಸ್ ಮಾಡಬೇಕು, ಅದೆಲ್ಲ ಮಾಡ್ತಾ ಇದ್ದೇವೆ. ಇನ್ನು ಮುಂದಿನ ಸೆಷನಲ್ಲಿ ಕೆಲವು ಕೆಲವು ಆ್ಯಕ್ಟ್ಗಳನ್ನು ಈ ಮುಂದೆ ಬರ್ತಕ್ಕಂಥ ಸೆಷನ್ನಲ್ಲಿ ತರ್ತೇವೆ.
ಅಲ್ಲ, ಈಗಾಗಲೇ ಆಗಿರೋ ಘಟನೆಗಳಿಗೂ ಯಾವುದೇ ಕ್ರಮ ತಗೊಳ್ತಾ ಇಲ್ಲ
ಅದು ಫೇಕ್ ನ್ಯೂಸ್ದು ಕೂಡ ಬರುತ್ತೆ ಆ ಟೈಮಲ್ಲಿ.
ಅಲ್ಲ, ಪ್ರಹ್ಲಾದ್ ಜೋಶಿ ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್.
ಹೇಳ್ತಾ ಇರ್ತಾರೆ ಅವರು ಬೇರೆ ಬೇರೆದೆಲ್ಲ ಇನ್ನೂ ಏನೇನೋ ಹೇಳ್ತಾರೆ ಅವರು.
ಅಲ್ಲ, ಬಟ್ ಅದನ್ನ
ಅದಕ್ಕೆಲ್ಲ ನಾವೇ ಉತ್ತರ ಕೊಡಬೇಕು?
ಸರ್.
ಅಲ್ಲ, ಜನಗಳಿಗೆ ತಪ್ಪು ಮಾಹಿತಿ ಹೋಗುತ್ತಲ್ಲ ಸರ್.
ನಿಮ್ಮ
ಅವ್ರು ಹೇಳ್ಕೊಳ್ಳಿ ಬಿಡಿ, ಜನ ಅಸೆಸ್ ಮಾಡ್ತಾರೆ. 136 ಜನ ಆರಿಸುವಾಗ ಅಸೆಸ್ ಮಾಡಲಿಲ್ವಾ?
ಸರ್, ಈ
ಅವಾಗ ಜೋಶಿ ಅವರು ಬೇರೆ ಬೇರೆ ಹೇಳಿಕೆಗಳು ಕೊಟ್ಟಿದ್ರಲ್ಲ, ಅದನ್ನು ಅಸೆಸ್ ಮಾಡೇ 136 ಕೊಟ್ಟರು.
ಸರ್, ಕೋಲಾರ ಲೋಕಸಭಾ ಕ್ಷೇತ್ರದಿಂದ ತಾವು ಒನ್ ಆಫ್ the aspirant ಅಂತ ಒಂದು ಮಾತು ಸರ್.
ಇಲ್ಲ, ಆ ರೀತಿ ಇಲ್ಲ, ಎಲ್ಲೂ ಇಲ್ಲ.
ಚಾಮರಾಜನಗರ ಸರ್.
ನಾನು ಪಾರ್ಲಿಮೆಂಟಿಗೆ ನಿಲ್ಲಲ್ಲ.
ಯಾಕೆ ಸರ್?
ಯಾಕೆಂದರೆ ಒಳ್ಳೆ ಕತೆ ಆಯ್ತಲ್ಲಿ. ನಾನು ನಿಲ್ಲಲ್ಲಪ್ಪ, ನಂಗೆ ಪಾರ್ಲಿಮೆಂಟಿಗೆ ಬೇಡಪ್ಪ, ನಾನು ಇಲ್ಲೇ ಸ್ಟೇಟಾಗಿ ನನ್ನ ಪ್ಯಾಕಪ್ ಮಾಡೋಕ್ಕೆ ನೋಡ್ತಾ ಇದ್ದೀರಿ ನೀವು.
ಅಲ್ಲ ಸರ್, ಕೇಂದ್ರದ ರಾಜಕೀಯಕ್ಕೆ ಹೋಗ್ಬೇಕಲ್ಲ ಸರ್, ಹಿರಿಯ ರಾಜಕಾರಣಿ ತಾವು.
ಇಲ್ಲ ಇಲ್ಲ ಇಲ್ಲ
ಸರ್, ಈಗ ಹೈಕಮಾಂಡ್ ಹೇಳಿದ್ರೆ ಸರ್ ನಿಂತ್ಕೊ ಅಂತ.
ಸರ್, ನೀವು ಕೋಲಾರಕ್ಕೆ ಬಂದಾಗ
ಇಲ್ಲ, ನಾನು ಪಾರ್ಲಿಮೆಂಟಿಗೆ ಎಲೆಕ್ಷನ್ನಿಗೆ ನಿಲ್ಲುವಂಥ ಅವಕಾಶಗಳು ಅನೇಕ ಸಂದರ್ಭದಲ್ಲಿ ಬಂದಿತ್ತು. ಕೋಲಾರಕ್ಕೆ ನಿಂತ್ಕೊಳ್ಳೋಕೆ ಅವಕಾಶಗಳು ಕೂಡ ಬಂದಿತ್ತು 20-30 ವರ್ಷದ ಹಿಂದೆ. ಆದರೆ ನನಗೆ ಡೆಲ್ಲಿಗೆ ಹೋಗೋ ಆಸಕ್ತಿ ಬರಲಿಲ್ಲ, ನಾನು ನಿಲ್ಲಿಲ್ಲ. ಈಗಲೂ ಅಷ್ಟೇ, ಅದೇ ಸ್ಟ್ಯಾಂಡಲ್ಲಿದ್ದೀನಿ, ನಾನು ಡೆಲ್ಲಿಗೆ ಹೋಗಲ್ಲ.
ಸರ್, ಈ 5 ವರ್ಷ ಸರ್ಕಾರದಲ್ಲಿ
ಹೈಕಮಾಂಡ್ ಕೇಳಿದ್ರೆ ಏನ್ ಮಾಡ್ತೀವಿ ಸರ್? ಹೈಕಮಾಂಡ್ ಕೇಳಿದ್ರೆ
ಇಲ್ಲ ಅಂತೀನಿ.
ಸರ್, ಈ 5 ವರ್ಷ ಸರ್ಕಾರದಲ್ಲಿ ತಾವು ಸಿಎಂ ಆಗೋ ಸಾಧ್ಯತೆಗಳೇನಾದ್ರು ಇದೆಯಾ ಸರ್? ಈ ಸರ್, ನೀವು ಸರ್, ನೀವು
ಯಾರು ಏನಾಗಬೇಕು?
CM sir,
CM sir,
ಯಾರು
ನೀವು ಸರ್.
ನೀವು ಸರ್, ನೀವು ಸರ್ ರಾಜ್ಯದ ಮುಖ್ಯಮಂತ್ರಿಗಳು ಆಗ್ತೀರಾ ಅಂತ.
ನಿಮ್ಗೆ ಯಾರು ಹೇಳಿದರು?
ಅಲ್ಲ, ಆಗ್ತೀರಾ. ಯಾಕಂದ್ರೆ ನಿಮ್ಮ ಅಭಿಮಾನಿಗಳು ನೀವು ಬಂದ ಕೋಲಾರಕ್ಕೆ ಮುಂದಿನ ಮುಖ್ಯಮಂತ್ರಿ ಪರಮೇಶ್ವರ್ ಅವರಿಗೆ ಸ್ವಾಗತ ಅಂತ ಎಲ್ಲ ಘೋಷಣೆ
ಅವ್ರ ಆಸೆ ಕಂಡ್ರಿ ಕೂಕಂತಾರೆ, ನಿಮ್ಮನ್ನು ಅಂದ್ಬಿಡ್ತಾರೆ, ನೀವೇನ ಹೆಚ್ಚಿಗೆ ಮಾತಾಡಿದ್ರು.
ಅಲ್ಲ ಸರ್, ಅದೊಂದು ಪ್ರಸ್ತಾಪ ಇದೆಯಲ್ಲ ಸರ್.
ಅದೆಲ್ಲ ಅವೆಲ್ಲ ಅವರ ಅಭಿಮಾನದ ಮೇಲೆ ಏನೋ ಹೇಳ್ತಾರಪ್ಪ, ಹಂಗೆ ನಡೀತದ
ಅಲ್ಲ ಸರ್,
ಉಪಮುಖ್ಯಮಂತ್ರಿಗಳು ಏನಾದ್ರು ಮಾಡ್ತಾರ ಸರ್? ನೆಕ್ಸ್ಟ್ ಸಿಬ್ಬಂದಿ.
ಸಿಬ್ಬಂದಿ ಕೊರತೆ, ಹುದ್ದೆಗಳ ಕೊರತೆ ಇದೆ ಅಂತ ಸರ್. ರಿಕವರಿ ಯಾವಾಗ?
ನೋಡಿ. 4 ವರ್ಷದಿಂದ ರೆಕ್ರೂಟ್ಮೆಂಟ್ ಆಗಿರಲಿಲ್ಲ, ಈಗ ರೆಕ್ರೂಟ್ಮೆಂಟ್ ಸ್ಟಾರ್ಟ್ ಮಾಡಿದ್ದೀವಿ. ಈಗ ತಮಗೆ ಗೊತ್ತಿದೆ PSI ಹಗರಣ, ಅದನ್ನು ಕೂಡ ಕೋರ್ಟಲ್ಲಿ ಡೈರೆಕ್ಷನ್ ಕೊಟ್ಟರು. ಈಗ ನಾವು 545 ಜನ ಸಬ್ ಇನ್ಸ್ಪೆಕ್ಟರ್ ರೆಕ್ರೂಟ್ಮೆಂಟ್ ಚಾಲನೆ ಮಾಡಿದ್ದೀವಿ. ಅದಾದ ಮೇಲೆ 400 ಒಂದೇ ಲೈನಲ್ಲಿ 400 ಬರುತ್ತೆ, ತಿರ್ಗಾ ಅಲ್ಲಿಗೆ 945 ಆಯಿತು. ಪ್ಲಸ್ ಇನ್ನೂ 660 ಅದು ರೆಕ್ರೂಟ್ಮೆಂಟ್ ಅಪ್ರೂವಲ್ ಆಗಿದೆ, ಅದನ್ನು ಮಾಡ್ತೀವಿ ಸಬ್ ಇನ್ಸ್ಪೆಕ್ಟರ್ಗಳು. ಅದಾದಮೇಲೆ 15,000 ಕಾನ್ಸ್ಟೇಬಲ್ ರೆಕ್ರೂಟ್ಮೆಂಟ್ ಈಗಾಗಲೇ ಪ್ರಾರಂಭ ಮಾಡಿದ್ವಿ. ಫಸ್ಟ್ ಲಾಟಲ್ಲಿ 3,500 ರೆಕ್ರೂಟ್ಮೆಂಟ್ ಆಗ್ತಾ ಇದೆ ಈಗ, ಮೊನ್ನೆ ತಾನೇ ಪರೀಕ್ಷೆ ಆಯಿತು. ಸೊ ಈಗ ನಾವು ಖಾಲಿ ಎಲ್ಲೆಲ್ಲಿ ಹುದ್ದೆಗಳಿದ್ದಾವೆ ಅವೆಲ್ಲ ಫಿಲಪ್ ಮಾಡ್ತಾ ಹೋಗ್ತೀವಿ.
ಸರ್, ಈಗ ಹೆಲ್ಮೆಟ್ ಬಗ್ಗೆ.